ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಒಂದು ಸಾವಿರದ ಮುನ್ನೂರು ವರ್ಷಗಳ ನಂತರ ಇರಾಕ್ನ ಟೈಗ್ರೀಸ್ ನದಿಯ ದಡದಲ್ಲಿ ಇಬ್ಬರು ಉನ್ನತ ಸಹಾಬಿಗಳ ಸಮಾಧಿಗಳನ್ನು ತೆರೆದಾಗ ಜನಸಮೂಹವು ಒಂದು ಅದ್ಭುತವಾದ ಘಟನೆಗೆ ಸಾಕ್ಷಿಯಾಯಿತು. ಈ ಅದ್ಭುತವನ್ನು ಕಂಡ ಒಬ್ಬ ಜರ್ಮನ್ ವೈದ್ಯರು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದರು. ಸುಬ್ಹಾನಲ್ಲಾ, ಸಮಾಧಿಯಲ್ಲಿ ಅವರು ಕಂಡದ್ದು ಕಲ್ಪನೆಗೂ ಅತೀತವಾಗಿತ್ತು. ಮರಣಾನಂತರ ಸಮಾಧಿಯ ಆಳದಲ್ಲಿ ನಮ್ಮ ದೇಹಕ್ಕೆ ಏನಾಗುತ್ತದೆ ಎಂದು ನಿನಗೆ ತಿಳಿದಿದೆಯೇ? ಅಸ್ಸಲಾಮು ಅಲೈಕುಂ ಪ್ರಿಯ ವೀಕ್ಷಕರೇ, ಅವರ ಧಾರ್ಮಿಕ ನಂಬಿಕೆಗಳಿಗೆ ಅನುಗುಣವಾಗಿ ಜನರು ಸಾಮಾನ್ಯವಾಗಿ ಸಮಾಧಿ ಮಾಡಲ್ಪಡುತ್ತಾರೆ ಅಥವಾ ದಹಿಸಲ್ಪಡುತ್ತಾರೆ. ಪ್ರತಿಯೊಂದು ಧರ್ಮಕ್ಕೂ ಮರಣಾನಂತರ ಏನಾಗುತ್ತದೆ ಎಂಬುದರ ಬಗ್ಗೆ ತನ್ನದೇ ಆದ ಆಚಾರವಿಚಾರಗಳಿವೆ. ಆದರೆ ಪ್ರವಾದಿಗಳ ವಿಷಯದಲ್ಲಿ ಇದು ಸಂಪೂರ್ಣವಾಗಿ ವಿಶಿಷ್ಟವಾದದ್ದು ಮತ್ತು ಅಸಾಮಾನ್ಯವಾದದ್ದಾಗಿದೆ. ಇಸ್ಲಾಮಿನಲ್ಲಿ ಅನೇಕ ಅಧಿಕಾರಿಕ ಮತ್ತು ಪ್ರಸಿದ್ಧ ಹದೀಸ್ಗಳು ಹೇಳುವಂತೆ ಅಲ್ಲಾಹನ ಪ್ರವಾದಿಗಳ ದೇಹಗಳು ಎಂದಿಗೂ ಮಣ್ಣಿನಿಂದ ಕೊಳೆಯುವುದಿಲ್ಲ. ಅವರ ಶಾರೀರಿಕ ರೂಪವು ಜೀವನಕಾಲದಲ್ಲಿ ಇದ್ದಂತೆಯೇ ಮಣ್ಣಿನ ಕೆಳಗೆ ಅದೇ ರೀತಿಯಾಗಿ ಸಂರಕ್ಷಿತವಾಗಿರುತ್ತದೆ. ಪ್ರವಾದಿಗಳು ಮಾತ್ರವಲ್ಲ, ಅನೇಕ ಹದೀಸ್ಗಳು ಹೇಳುವಂತೆ ರಕ್ತಸಾಕ್ಷಿಗಳಾದವರ ದೇಹಗಳು ಅಥವಾ ಅಲ್ಲಾಹನಿಂದ ನೀತಿವಂತರೆಂದು ಮತ್ತು ಪ್ರಿಯ ದಾಸರೆಂದು ಸ್ವೀಕರಿಸಲ್ಪಟ್ಟವರ ದೇಹಗಳು ಕೂಡ ಮಣ್ಣಿನ ಕೆಳಗೆ ಕೊಳೆಯದೆ ಸಂರಕ್ಷಿತವಾಗಿರುತ್ತವೆ. ಇದಕ್ಕೆ ಒಂದು ನಿಜವಾದ ಜೀವನದ ಉದಾಹರಣೆಯನ್ನು ಇರಾಕ್ನಲ್ಲಿ ಕಾಣಬಹುದು. ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದ ಒಂದು ಸಾವಿರದ ಒಂಬೈನೂರ ಮೂವತ್ಮೂರರವರೆಗೆ ಇರಾಕನ್ನು ಆಳಿದ ಫೈಸಲ್ ರಾಜನ ಕಾಲದಲ್ಲಿ ಈ ಘಟನೆ ನಡೆಯಿತು. ಒಂದು ರಾತ್ರಿ ಫೈಸಲ್ ರಾಜನಿಗೆ ಒಂದು ಆಳವಾದ ಮತ್ತು ಅರ್ಥಪೂರ್ಣ ಕನಸು ಕಂಡಿತು. ಅದರಲ್ಲಿ ಉನ್ನತ ಸಹಾಬಿಯಾದ ಹುದೈಫಾ ಇಬ್ನಲ್ ಯಮಾನ್ ರಜಿಯಲ್ಲಾಹು ಅನ್ಹು ಅವನಿಗೆ ಹೇಳಿದರು, ಅಲ್ಲಾಹನ ದೂತನ ಇಬ್ಬರು ಪ್ರಿಯ ಮತ್ತು ಆಪ್ತ ಸಹಾಬಿಗಳ ಸಮಾಧಿಗಳು ಟೈಗ್ರಿಸ್ ನದಿಯ ದಡದಲ್ಲಿ ಅಪಾಯದಲ್ಲಿವೆ. ನದಿಯ ಹರಿವು ವೇಗವಾಗಿ ಬದಲಾಗುತ್ತಿದೆ ಮತ್ತು ಅದು ಸಮಾಧಿಗಳಿಗೆ ಅಪಾಯಕಾರಿಯಾಗಿ ಹತ್ತಿರವಾಗುತ್ತಿದೆ. ಇರಾಕ್ನ ಆಡಳಿತಗಾರನಾಗಿರುವ ನಿನ್ನ ಜವಾಬ್ದಾರಿ ಎಂದರೆ ಈ ಎರಡು ಪವಿತ್ರ ದೇಹಗಳನ್ನು ಸುರಕ್ಷಿತವಾದ ಮತ್ತು ಗೌರವಯುತವಾದ ಸ್ಥಳಕ್ಕೆ ಸ್ಥಳಾಂತರಿಸುವುದು. ಮರುದಿನ ಬೆಳಿಗ್ಗೆ ಫೈಸಲ್ ರಾಜನು ಎಚ್ಚರಗೊಂಡಾಗ ಆ ಕನಸನ್ನು ಸ್ಪಷ್ಟವಾಗಿ ನೆನಪಿಟ್ಟುಕೊಂಡ. ಒಂದು ಕ್ಷಣವನ್ನೂ ವ್ಯರ್ಥ ಮಾಡದೆ ಅವನು ಪ್ರದೇಶದ ಮುಫ್ತಿಯನ್ನು ಭೇಟಿಯಾಗಲು ಬಯಸಿದನು. ಆದರೆ ದುರದೃಷ್ಟವಶಾತ್ ಆ ದಿನ ಮುಫ್ತಿಯು ತುಂಬಾ ಕಾರ್ಯನಿರತನಾಗಿದ್ದನು, ಭೇಟಿಯು ನಡೆಯಲಿಲ್ಲ. ಮರುದಿನ ರಾತ್ರಿ ಫೈಸಲ್ ರಾಜನಿಗೆ ಮತ್ತೆ ಅದೇ ಕನಸು ಕಂಡಿತು. ಹುದೈಫಾ ಇಬ್ನಲ್ ಯಮಾನ್ ರಜಿಯಲ್ಲಾಹು ಅನ್ಹು ಅದೇ ಸೂಚನೆಯನ್ನು ಪುನರಾವರ್ತಿಸಿದರು. ಆದರೂ ಫೈಸಲ್ ಇನ್ನೂ ಏನು ಮಾಡಬೇಕೆಂದು ಖಚಿತವಾಗಿರದೆ ತಡವಾಡಿದನು. ಮೂರನೇ ರಾತ್ರಿ ಕನಸು ಮತ್ತೆ ಪುನರಾವರ್ತನೆಯಾಯಿತು.
ಆದರೆ ಈ ಬಾರಿ ಅದು ಕೇವಲ ಸೂಚನೆಯಷ್ಟೇ ಅಲ್ಲ, ಎಚ್ಚರಿಕೆಯೊಂದಿಗೆ ಬಂದಿತು. ಆಶ್ಚರ್ಯಕರವಾಗಿ ಅದೇ ರಾತ್ರಿ ಗ್ರ್ಯಾಂಡ್ ಮುಫ್ತಿಗೂ ಕೂಡ ಅದೇ ಕನಸು ಕಂಡಿತು. ಮರುದಿನ ಬೆಳಿಗ್ಗೆ ಗ್ರ್ಯಾಂಡ್ ಮುಫ್ತಿಯು ತಕ್ಷಣವೇ ಪ್ರಧಾನಮಂತ್ರಿಯ ಅನುಮತಿಯನ್ನು ಕೋರಿದನು ಮತ್ತು ರಾಜಕುಟುಂಬವನ್ನು ಭೇಟಿಯಾಗಲು ಧಾವಿಸಿದನು. ಅವನು ಫೈಸಲ್ ರಾಜನನ್ನು ಭೇಟಿಯಾಗಿ ತಾನು ಕಂಡ ಕನಸಿನ ಎಲ್ಲ ವಿವರಗಳನ್ನು ಹಂಚಿಕೊಂಡನು. ಮುಫ್ತಿಯ ವಿವರಣೆಯನ್ನು ಕೇಳಿ ಫೈಸಲ್ ರಾಜನು ಆಶ್ಚರ್ಯಚಕಿತನಾದನು. ಕಳೆದ ಮೂರು ರಾತ್ರಿಗಳಿಂದ ತನಗೂ ಅದೇ ಕನಸು ಕಂಡಿತ್ತು. ಈ ಕಥೆಯು ತಕ್ಷಣವೇ ಪ್ರದೇಶದಾದ್ಯಂತ ಹರಡಿತು, ಸಾಮಾನ್ಯ ಜನರಲ್ಲಿ ಭಾರೀ ಉತ್ಸಾಹವನ್ನು ಉಂಟುಮಾಡಿತು. ಚರ್ಚೆಗಳು ಮತ್ತು ವಾದವಿವಾದಗಳು ಉದ್ಭವಿಸಿದವು. ಇಷ್ಟು ಗೌರವಾನ್ವಿತ ಸಹಾಬಿಗಳ ಸಮಾಧಿಗಳನ್ನು ತೆರೆಯುವುದು ಸಹ ಅನುಮತಿಯಾಗಿದೆಯೇ? ದೀರ್ಘ ಚರ್ಚೆಗಳ ನಂತರ ಒಂದು ತೀರ್ಮಾನಕ್ಕೆ ಬರಲಾಯಿತು. ಸನ್ನಿವೇಶದ ತುರ್ತು ಸ್ವಭಾವವನ್ನು ಗಣನೆಗೆ ತೆಗೆದುಕೊಂಡು ಇಬ್ಬರು ಉನ್ನತ ಸಹಾಬಿಗಳ ಸಮಾಧಿಗಳನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸುವುದು ಅನುಮತಿಯಾಗಿದೆ. ಸರ್ಕಾರವು ಸ್ಥಳಾಂತರಕ್ಕಾಗಿ ಒಂದು ವಿಶೇಷ ದಿನಾಂಕ ಮತ್ತು ಸಮಯವನ್ನು ಘೋಷಿಸಿತು. ಆ ದಿನ ಬಂದಾಗ ಬಾಗ್ದಾದ್ನ ಬೀದಿಗಳು ಜನರಿಂದ ತುಂಬಿಹೋಗಿದ್ದವು. ಈ ಐತಿಹಾಸಿಕ ಘಟನೆಯನ್ನು ತಮ್ಮ ಕಣ್ಣಿಂದ ಕಾಣಲು ದೂರದ ದೇಶಗಳಿಂದಲೂ ಜನರು ಗುಂಪುಗೂಡಿದ್ದರು. ಈಗ ಆ ಇಬ್ಬರು ಸಹಾಬಿಗಳು ಯಾರೆಂದು ತಿಳಿಯೋಣ. ಒಬ್ಬರು ಹಜ್ರತ್ ಜಾಬಿರ್ ಇಬ್ನ್ ಅಬ್ದುಲ್ಲಾ ರಜಿಯಲ್ಲಾಹು ಅನ್ಹು, ಮತ್ತೊಬ್ಬರು ಹಜ್ರತ್ ಹುದೈಫಾ ಅಲ್ ಯಮಾನ್ ರಜಿಯಲ್ಲಾಹು ಅನ್ಹು. ಹೌದು ಪ್ರಿಯ ಸ್ನೇಹಿತರೆ, ರಾಜನ ಸಭೆಯಲ್ಲಿ ದೂತನಾಗಿ ಗೌರವಿಸಲ್ಪಟ್ಟ ಪ್ರಸಿದ್ಧ ಸಹಾಬಿ ಎಂದರೆ ಹುದೈಫಾ ಇಬ್ನಲ್ ಯಮಾನ್. ಅವನಿಗೆ ಒಂದು ಅಸಾಮಾನ್ಯ ಸಾಮರ್ಥ್ಯವಿತ್ತು, ರಹಸ್ಯಗಳನ್ನು ಇಟ್ಟುಕೊಳ್ಳುವ ಅಸಾಧಾರಣ ಕ್ಷಮತೆ. ಇದು ಇತರರಲ್ಲಿ ವಿರಳವಾಗಿ ಕಾಣಸಿಗುವ ಗುಣವಾಗಿತ್ತು. ಈ ವಿಶಿಷ್ಟ ಗುಣದಿಂದಾಗಿ ಪ್ರವಾದಿ ಮುಹಮ್ಮದ್ ನಬಿಯವರು ತಮ್ಮ ರಹಸ್ಯಗಳನ್ನು ಕೇವಲ ಹುದೈಫಾ ಜೊತೆಗೆ ಮಾತ್ರ ವಿಶ್ವಾಸದಿಂದ ಹಂಚಿಕೊಂಡಿದ್ದರು, ಬೇರೆ ಯಾರೊಂದಿಗೂ ಅಲ್ಲ. ಆ ಕಾಲದಲ್ಲಿ ಮುಸ್ಲಿಂ ಸಮುದಾಯವು ಒಂದು ಗಂಭೀರ ಸಮಸ್ಯೆಯನ್ನು ಎದುರಿಸಿತ್ತು. ಅನೇಕರು ಹೊರಗಿನಿಂದ ಮುಸ್ಲಿಮರಂತೆ ಕಂಡರೂ ಒಳಗಿನಿಂದ ಇಸ್ಲಾಂನ ಶತ್ರುಗಳಾಗಿದ್ದರು. ಹನ್ನೆರಡು ಪ್ರಮುಖ ಕಪಟಿಗಳ ಹೆಸರನ್ನು ನಬಿಯವರು ಕೇವಲ ಹುದೈಫಾ ಇಬ್ನಲ್ ಯಮಾನ್ಗೆ ಮಾತ್ರ ಬಹಿರಂಗಪಡಿಸಿದ್ದರು. ಅವರ ಚಟುವಟಿಕೆಗಳನ್ನು ಗಮನಿಸಿ ಮುಸ್ಲಿಂ ಸಮುದಾಯವನ್ನು ಅವರ ಆಂತರಿಕ ಷಡ್ಯಂತ್ರಗಳಿಂದ ರಕ್ಷಿಸುವ ಜವಾಬ್ದಾರಿಯನ್ನು ಅವನಿಗೆ ವಹಿಸಿದ್ದರು. ಪ್ರವಾದಿಯವರ ವಿಯೋಗದ ನಂತರವೂ ಹಜ್ರತ್ ಹುದೈಫಾ ಇಬ್ನಲ್ ಯಮಾನ್ ರಜಿಯಲ್ಲಾಹು ಅನ್ಹು ತನಗೆ ವಹಿಸಲಾದ ಈ ಮಹಾನ್ ರಹಸ್ಯವನ್ನು ನಿಷ್ಠೆಯಿಂದ ಕಾಪಾಡಿದನು, ಎಂದಿಗೂ ಬಹಿರಂಗಪಡಿಸಲಿಲ್ಲ. ಇಸ್ಲಾಮಿನ ಶ್ರೇಷ್ಠ ಖಲೀಫರಾದ ಹಜ್ರತ್ ಅಬೂಬಕರ್ ಸಿದ್ದೀಕ್, ಹಜ್ರತ್ ಉಮರ್ ಫಾರೂಕ್ ರಜಿ ಯಲ್ಲಾಹು ಅನ್ಹು ಸಹ ಅತ್ಯಂತ ನಿರ್ಣಾಯಕ ಸಮಯಗಳಲ್ಲಿ ಸಹ ಸರಿಯಾದ ಮಾರ್ಗದರ್ಶನವನ್ನು ನೀಡಲು ಅವನಿಗೆ ಸಾಮರ್ಥ್ಯವಿದೆ ಎಂದು ತಿಳಿದು ಅವನ ಸಲಹೆಯನ್ನು ಕೇಳಿದ್ದರು. ಇಸ್ಲಾಮಿಕ ಇತಿಹಾಸಕಾರರ ಪ್ರಕಾರ ಹಜ್ರತ್ ಉಮರ್ ರಜಿಯಲ್ಲಾಹು ಅನ್ಹು ಒಂದು ಅದ್ಭುತ ತಂತ್ರವನ್ನು ರೂಪಿಸಿದ್ದರು.
ಅವನ ವಿಧಾನವು ಸರಳವಾದರೂ ಆಳವಾದದ್ದಾಗಿತ್ತು. ಒಬ್ಬ ಮುಸ್ಲಿಮನು ಮರಣಿಸಿದಾಗ ಹುದೈಫಾ ಸಮಾಧಿಯಲ್ಲಿ ಭಾಗವಹಿಸುತ್ತಿದ್ದಾನೆಯೇ ಎಂದು ಗಮನಿಸುತ್ತಿದ್ದನು. ಭಾಗವಹಿಸಿದರೆ ಆ ವ್ಯಕ್ತಿಯು ನಿಜವಾದ ವಿಶ್ವಾಸಿಯೆಂದು ಖಲೀಫನಿಗೆ ತಿಳಿಯುತ್ತಿತ್ತು. ಇಲ್ಲದಿದ್ದರೆ ಆ ವ ಡ್ರ ಯ ಕ ತಿಯ ಬಗ್ಗೆ ಏನೋ ಸಂಶಯವಿದೆಯೆಂದು ಅವನಿಗೆ ಅರಿವಾಗುತ್ತಿತ್ತು. ನಂತರ ಹುದೈಫಾ ರಜಿಯಲ್ಲಾಹು ಅನ್ಹು ಇರಾಕ್ನ ಗವರ್ನರ್ ಆಗಿ ನೇಮಕಗೊಂಡನು. ಅಲ್ಲಿ ಅವನು ಮರಣಿಸಿದನು ಮತ್ತು ಟೈಗ್ರೀಸ್ ನದಿಯ ದಡದಲ್ಲಿ ಸಮಾಧಿ ಮಾಡಲ್ಪಟ್ಟನು. ವರ್ಷಗಳ ನಂತರ ಈ ಇಬ್ಬರು ಸಹಾಬಿಗಳ ಸಮಾಧಿಗಳನ್ನು ಸ್ಥಳಾಂತರಿಸುವ ಸಮಯ ಬಂದಾಗ ಸಮಾಧಿಗಳನ್ನು ತೆರೆದಾಗ ಸಂಭವಿಸಿದ್ದು ಎಲ್ಲರನ್ನೂ ಆಶ್ಚರ್ಯಚಕಿತಗೊಳಿಸಿತು. ಕಣ್ಣುಗಳನ್ನು ಅಗಲವಾಗಿ ತೆರೆಯಿತು. ಪುಸ್ತಕಗಳಲ್ಲಿ ಮಾತ್ರ ಓದಿದ್ದು ಈಗ ಅವರ ಕಣ್ಣಿಗೆ ನಡೆಯುತ್ತಿತ್ತು. ಸಹಾಬಿಗಳ ಸಮಾಧಿಯ ವಸ್ತ್ರಗಳು ಬಿಳಿಯಾಗಿದ್ದವು, ಅವರ ದೇಹಗಳು ಸಂಪೂರ್ಣವಾಗಿ ಹಾಗೇ ಇದ್ದವು. ಕ್ಷಣಗಳ ಹಿಂದೆ ಸಮಾಧಿ ಮಾಡಿದಂತೆ ಭಾಸವಾಯಿತು. ಈ ಐತಿಹಾಸಿಕ ಘಟನೆಯ ಸಂದರ್ಭದಲ್ಲಿ ಹಾಜರಿದ್ದ ಒಬ್ಬ ಜರ್ಮನ್ ವೈದ್ಯನು ಇರಾಕ್ನ ರಾಜಕೀಯ ಅಧಿಕಾರಿಗಳಿಗೆ ಸಹಾಬಿಗಳ ಮುಖಗಳನ್ನು ಹತ್ತಿರದಿಂದ ಪರಿಶೀಲಿಸಲು ವಿಶೇಷ ಅನುಮತಿಯನ್ನು ಕೋರಿದನು. ಹತ್ತಿರದಿಂದ ಕಂಡ ಅದ್ಭುತ ದೃಶ್ಯದಿಂದ ಆಕರ್ಷಿತನಾದ ಜರ್ಮನ್ ವೈದ್ಯನು ಒಂದು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಸಮಾಧಿ ಮಾಡಲಾದ ಒಂದು ದೇಹವು ಹೇಗೆ ಇಷ್ಟು ತಾಜಾತನದಿಂದ ಸ್ಪರ್ಶಿಸದೇ ಇದೆ ಎಂದು ಅರ್ಥವಾಗದೆ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದನು. ನಂತರ ಈ ಎರಡು ಪವಿತ್ರ ದೇಹಗಳನ್ನು ಹಜ್ರತ್ ಸಲ್ಮಾನ್ ಫಾರ್ಸಿ ರಜಿಯಲ್ಲಾಹು ಅನ್ಹುನ ಸಮಾಧಿಯ ಪಕ್ಕದಲ್ಲಿ ಸುರಕ್ಷಿತ ಸ್ಥಳದಲ್ಲಿ ಗೌರವಪೂರ್ವಕವಾಗಿ ಮತ್ತೆ ಸಮಾಧಿ ಮಾಡಲಾಯಿತು. ಸುಬ್ಹಾನಲ್ಲಾ, ಎಂತಹ ಗೌರವಾನ್ವಿತ ವಿಶ್ರಾಂತಿ ಸ್ಥಳವನ್ನು ಅವರಿಗೆ ನೀಡಲಾಯಿತು. ಪ್ರಿಯ ಸ್ನೇಹಿತರೆ, ಈಗ ಒಬ್ಬ ವ್ಯಕ್ತಿಯ ದೇಹವು ಸಮಾಧಿಯೊಳಗೆ ಏನಾಗುತ್ತದೆ ಎಂದು ಯೋಚಿಸೋಣ. ಮರಣಿಸಿದ ಒಬ್ಬ ವ್ಯಕ್ತಿಯ ದೇಹದ ಅಂಗಗಳು, ಕೈಕಾಲುಗಳು ಏನಾಗುತ್ತವೆ? ಯಾರಾದರೂ ಮರಣಿಸಿ ಸಮಾಧಿ ಮಾಡಲ್ಪಟ್ಟಾಗ ಅವರ ಮೂಗು, ಕಿವಿಗಳು, ದವಡೆ, ಕಾಲುಗಳು, ಈ ದೇಹದ ಭಾಗಗಳು ಎಲ್ಲಿಗೆ ಹೋಗುತ್ತವೆ? ಪ್ರವಾದಿಗೆ ಲಭಿಸಿದ ಖುರಾನ್ ಈ ವಿಷಯದಲ್ಲಿ ಮಾರ್ಗದರ್ಶನ ನೀಡುತ್ತದೆ ಎಂದು ನಮಗೆ ತಿಳಿದಿದೆ. ಆಶ್ಚರ್ಯಕರವಾಗಿ ಆಧುನಿಕ ವಿಜ್ಞಾನವು ಇದಕ್ಕೆ ಒಪ್ಪಿಕೊಳ್ಳುತ್ತದೆ. ಅಲ್ಲಾಹ ಖುರಾನ್ನಲ್ಲಿ ಘೋಷಿಸುತ್ತಾನೆ, ಅವನು ಮನುಷ್ಯನನ್ನು ಮಣ್ಣಿನಿಂದ ಸೃಷ್ಟಿಸಿದನು, ಮರಣಾನಂತರ ಅವನನ್ನು ಮಣ್ಣಿಗೆ ಮರಳಿಸುತ್ತಾನೆ. ಕೆಲವರು ಕೇಳಬಹುದು, ಮುಸ್ಲಿಮರು ಮಾತ್ರವೇ ಮಣ್ಣಿಗೆ ಮರಳುತ್ತಾರೆಯೇ? ದಹಿಸಲ್ಪಡುವ ಇತರರ ಬಗ್ಗೆ ಏನು? ಇದು ವಿಶೇಷವಾಗಿ ನಮ್ಮ ಮುಸ್ಲಿಮೇತರ ಸಹೋದರ ಸಹೋದರಿಯರಿಗೆ ಸಾಮಾನ್ಯ ಕಾಳಜಿಯಾಗಿದೆ. ಪ್ರಿಯ ಸಹೋದರರೇ, ನಾವು ಅರ್ಥಮಾಡಿಕೊಳ್ಳಬೇಕು, ದಹಿಸಲ್ಪಟ್ಟವರು ಸಹ ಭಸ್ಮವಾಗಿ, ಆ ಭಸ್ಮವು ಅಂತಿಮವಾಗಿ ಮಣ್ಣಿನ ಭಾಗವಾಗುತ್ತದೆ.
ಎಲ್ಲ ಲೋಕಗಳ ಸ್ವಾಮಿಯಾದ ಅಲ್ಲಾಹ ಈ ಭೂಮಿಯ ಎಲ್ಲ ಜೀವಿಗಳನ್ನು ಮಣ್ಣಿನೊಂದಿಗೆ ಸಂನಾದಿಯಾಗಿ ಕಟ್ಟಿಹಾಕಿದ್ದಾನೆ. ಆ ಸಂನಾದವು ಛಿದ್ರವಾದರೆ ಒಬ್ಬನಿಗೆ ಜೀವಿಸಲು ಅಥವಾ ಉಸಿರಾಡಲು ಸಹ ಸಾಧ್ಯವಿಲ್ಲ. ಈಗ ಒಬ್ಬ ವ್ಯಕ್ತಿಯನ್ನು ಸಮಾಧಿಯಲ್ಲಿ ಇಡುವಾಗ ಏನಾಗುತ್ತದೆ ಎಂದು ಪರಿಶೀಲಿಸೋಣ. ಪ್ರವಾದಿಯ ಉಪದೇಶಗಳ ಪ್ರಕಾರ ಮರಣಾನಂತರ ನಾವು ಮತ್ತೆ ಎದ್ದೇಳುವೆವೆಂದು ನಾವು ನಂಬಬೇಕು. ಆಧುನಿಕ ವಿಜ್ಞಾನವೂ ಸಹ ಮರಣಿತ ದೇಹಗಳನ್ನು ಅಧ್ಯಯನ ಮಾಡಿದಾಗ ಮರಣಾನಂತರ ಮಾನವ ದೇಹವು ಸ್ವಾಭಾವಿಕ ರೂಪಾಂತರಕ್ಕೆ ಒಳಗಾಗುತ್ತದೆ ಎಂದು ಹೇಳುತ್ತದೆ. ಸೂಕ್ಷ್ಮಾಣುಗಳು ಮತ್ತು ಪರಿಸರದ ಅಂಶಗಳು ದೇಹದೊಳಗೆ ಕೆಲಸ ಮಾಡಲು ಆರಂಭಿಸುತ್ತವೆ. ಕ್ರಮೇಣ ಅದು ಕೊಳೆತು ಮಣ್ಣಿನೊಂದಿಗೆ ಬೆರೆಯುತ್ತದೆ. ಈ ಪ್ರಕ್ರಿಯೆಯಲ್ಲಿ ದೇಹದ ವಿವಿಧ ಭಾಗಗಳು ಕ್ರಮೇಣ ಕೊಳೆಯುತ್ತವೆ ಮತ್ತು ಸಮಾಧಿಯೊಳಗೆ ಹರಡುತ್ತವೆ. ಕೆಲವೊಮ್ಮೆ ಹೊಸದಾಗಿ ಸಮಾಧಿ ಮಾಡಿದ ಒಂದು ಶವಕೂಡವನ್ನು ತೆರೆದಾಗ ಒಂದು ವಿಶಿಷ್ಟ ವಾಸನೆ ಹೊರಬರುತ್ತದೆ. ಇದು ನಡೆಯುತ್ತಿರುವ ಕೊಳೆಯುವಿಕೆಯ ಪ್ರಕ್ರಿಯೆಯ ಫಲವಾಗಿದೆ. ಈ ಸ್ವಾಭಾವಿಕ ಪ್ರಕ್ರಿಯೆಯಿಂದಾಗಿ ಚರ್ಮ, ಸ್ನಾಯುಗಳು, ದೇಹದ ಭಾಗಗಳು ಕ್ರಮೇಣ ತಮ್ಮ ರಚನೆಯನ್ನು ಕಳೆದುಕೊಳ್ಳುತ್ತವೆ. ಕೆಲವೇ ದಿನಗಳಲ್ಲಿ ಮುಖದ ಲಕ್ಷಣಗಳು ಕೊಳೆಯಲು ಆರಂಭವಾಗುವುದೆಂದು ನಂಬಲಾಗಿದೆ. ಆ ಮುಖ, ಆ ಮೂಗು, ನಮ್ಮ ಅಹಂಕಾರ ಮತ್ತು ಗರ್ವದ ಸಂಕೇತಗಳು ಕೊನೆಗೆ ಮಣ್ಣಿನಲ್ಲಿ ಲೀನವಾಗುತ್ತವೆ. ಸುಮಾರು ಒಂದು ತಿಂಗಳ ನಂತರ ದೇಹದೊಳಗೆ ದೊಡ್ಡ ಬದಲಾವಣೆಗಳು ಸಂಭವಿಸುತ್ತವೆ. ಹೆಚ್ಚಿನ ಸಂದರ್ಭಗಳಲ್ಲಿ ದೇಹದ ಬಹುತೇಕ ಭಾಗಗಳು ಇನ್ನೂ ಉಳಿಯುವುದಿಲ್ಲ. ಸುಮಾರು ತೊಂಬತ್ತು ದಿನಗಳ ನಂತರ ಕೇವಲ ಮೂಳೆಗಳು ಮಾತ್ರ ಉಳಿಯುತ್ತವೆ. ಮೆದುಳು, ಕಣ್ಣುಗಳು, ಕಿವಿಗಳು ಇವೆಲ್ಲವೂ ಆಗಲೇ ಕಾಣೆಯಾಗಿರುತ್ತವೆ. ಒಂದು ವರ್ಷದ ನಂತರ ಮೂಳೆಗಳೂ ಸಹ ದುರ್ಬಲವಾಗಲು ಆರಂಭವಾಗುತ್ತವೆ. ಆದರೆ ಒಂದು ವಿಶೇಷ ಮೂಳೆ ಉಳಿಯುತ್ತದೆ. ಅದನ್ನು ಅಜು ಅಲ್ ದನಬ್ ಎಂದು ಕರೆಯಲಾಗುತ್ತದೆ. ಬೆನ್ನುಮೂಳೆಯ ಕೆಳಭಾಗದ ಒಂದು ಸಣ್ಣ ಮೂಳೆ. ಹದೀಸ್ ಪ್ರಕಾರ ತೀರ್ಪಿನ ದಿನದವರೆಗೆ ಅಲ್ಲಾಹ ಈ ಮೂಳೆಯನ್ನು ಸಂರಕ್ಷಿಸುತ್ತಾನೆ ಮತ್ತು ಅದರಿಂದ ಮಾನವನನ್ನು ಮತ್ತೆ ಸೃಷ್ಟಿಸುತ್ತಾನೆ. ವಿಜ್ಞಾನಿಗಳು ಕೂಡ ಈ ಮೂಳೆಯು ಇತರರಿಗಿಂತ ಹೆಚ್ಚು ಗಟ್ಟಿಯಾಗಿದೆ ಮತ್ತು ಕೋಶಗಳ ಪುನರ್ಜನನದ ಸಾಧ್ಯತೆಯನ್ನು ಹೊಂದಿದೆ ಎಂದು ಕಂಡುಕೊಂಡಿದ್ದಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಇದೆಲ್ಲವನ್ನೂ ತಿಳಿದ ನಂತರ ನಮ್ಮ ಜೀವನದ ಬಗ್ಗೆ ಒಂದು ಕ್ಷಣ ತಡವಾಗಿ ಯೋಚಿಸಬೇಕಾಗಿಲ್ಲವೇ? ಈ ಲೋಕದಲ್ಲಿ ನಾವು ಅನೇಕ ತಪ್ಪುಗಳನ್ನು, ಪಾಪಗಳನ್ನು, ನಿರ್ಲಕ್ಷ್ಯಗಳನ್ನು ಮಾಡುತ್ತೇವೆ. ಆದರೆ ಕೊನೆಗೆ ನಮಗೆಲ್ಲರಿಗೂ ಸಮಾಧಿಯ ವಾಸ್ತವವನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ನಮ್ಮ ಜೀವನವನ್ನು ಒಳ್ಳೆಯ ಕಾರ್ಯಗಳಲ್ಲಿ ಹೂಡಿಕೆ ಮಾಡೋಣ, ನಂಬಿಕೆಯನ್ನು ಬಲಪಡಿಸೋಣ, ಆಂತರಿಕ ನಿರ್ಲಕ್ಷ್ಯವನ್ನು ತೊಡೆದುಹಾಕೋಣ ಮತ್ತು ಯಾವಾಗಲೂ ನೆನಪಿಡಿ, ನಾವು ಅಲ್ಲಾಹನ ದಾಸರಾಗಿದ್ದೇವೆ.
ಯಾವುದೇ ಕ್ಷಣದಲ್ಲಿ ಅವನು ನಮ್ಮನ್ನು ಮರಳಿ ಕರೆಯಬಹುದು. ಈ ಲೋಕದ ಎಲ್ಲ ದಾರಿತಪ್ಪುವಿಕೆಗಳು, ಅನೈತಿಕತೆ, ಮಾದಕ ದ್ರವ್ಯ, ಅನ್ಯಾಯ, ದ್ವೇಷ ಕೊನೆಗೆ ಸಮಾಧಿಯಲ್ಲಿ ಅಂತ್ಯಗೊಳ್ಳುತ್ತವೆ. ಲೋಕದ ಯಾವ ಕಡೆಯಿಂದಾದರೂ ಒಂದು ದಿನ ನಿನಗೆ ಸಮಾಧಿಯಲ್ಲಿ ಪ್ರವೇಶಿಸಬೇಕಾಗುತ್ತದೆ. ಅಲ್ಲಿ ನಡೆಯುವುದರಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಡೋಣ. ನಮ್ಮ ಹೃದಯಗಳಿಂದ ಅಹಂಕಾರದ ಮತ್ತು ಗರ್ವದ ಗುಂಗುರಿಗೆಯನ್ನು ತೆಗೆದುಹಾಕೋಣ. ಇಂದು ಅನೇಕ ಯುವಕ ಯುವತಿಯರು ಅಹಂಕಾರ ಮತ್ತು ಅನಗತ್ಯ ಮನೋಭಾವದಿಂದ ತುಂಬಿದ್ದಾರೆ. ಅಲ್ಲಾಹನ ಭಯವನ್ನು ಅವರ ಹೃದಯಗಳಲ್ಲಿ ತುಂಬಿಸುವುದು ಈಗ ಎಂದಿಗಿಂತಲೂ ಮುಖ್ಯವಾಗಿದೆ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.